Welcome to G seven friends. ನನಗೆ ಇವತ್ತು ಒಂದು long hara ಮತ್ತು ಒಂದು ಡಾಲರ್ ಕಾಣಿಸ್ತಿದೆಯಲ್ಲ ಮೇಲ್ಗಡೆ, ಈ ಡಾಲರ್ ಒಂದು order ಬಂದಿದೆ ಮತ್ತು ಈ ಹಾರ ಒಂದು order ಬಂದಿದೆ. ಹಾರ ಬಂದು Bangalore order ಮಾಡಿರೋ ಕಸ್ಟಮರು. ಮತ್ತು Pendent ಬಂದ್ಬಿಟ್ಟು ಇದು ಬಂದು ಡಾಲರ್ ಬಂದ್ಬಿಟ್ಟು ನಮ್ಮೂರಿಂದ nandagudi ಅಂತ ಬರುತ್ತೆ. ಅಂದರೆ ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಅದು. ಅಲ್ಲಿಂದ ಬಂದು ಕಸ್ಟಮರ್ ಯೂಟ್ಯೂಬಲ್ಲಿ ನೋಡಿ ಆರ್ಡರ್ ಮಾಡಿದ್ದಾರೆ ನಮಗೆ ಡಾಲರ್ನ. ಡಾಲರ್ ಬಂದು ಕಸ್ಟಮರ್ ಒಂದು ಹತ್ತು ಗ್ರಾಮ್ ಹೇಳ್ದಂಗೆ ನೆನಪಿದೆ, ಇವಾಗ ಹನ್ನೆರಡುವರೆ ಗ್ರಾಮ್ ಆಗಿದೆ ಇದು. ಅಂದರೆ ಎರಡೂವರೆ ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಅಂದರೆ ಎರಡೂವರೆ ಗ್ರಾಮ್ ಜಾಸ್ತಿ ಆದರೂ ಕೂಡ ಡಾಲರ್ ತುಂಬ ದೊಡ್ಡದಾಗಿ ಬಂದಿದೆ, ತುಂಬ ನೀಟಾಗಿ ಬಂದಿದೆ, ತುಂಬ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎರಡೂ ಅಷ್ಟೇ, ಹಾರನೂ ಅಷ್ಟೇ, ನಕಾಸ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದೇನಂದರೆ ಡಾಲರ್ ಬಂದ್ಬಿಟ್ಟು ಆಂಟಿ ಕಲರ್ ಮಾಡಿರೋದು, ಮತ್ತು ಹಾರ ಬಂದ್ಬಿಟ್ಟು ಬ್ಲ್ಯಾಕ್ ಪಾಲಿಶ್ ಮಾಡಿದ್ವಿ. ಇದು ಫಸ್ಟ್ ಟೈಮ್ ಬ್ಲ್ಯಾಕ್ ಪಾಲಿಶ್ ಮಾಡಿಸಿರೋದು ನಾನು. ಇದಕ್ಕೆ ಮೊದಲು ಬ್ಲ್ಯಾಕ್ ಪಾಲಿಶ್ ಅಂದರೆ ಚೌಕಾರ್ಗೆ ಒಂದು ಸಲ ಮಾಡಿದ್ದೀನಿ, ಆದರೆ ಅದನ್ನು ವೀಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಈಗ ಇದೇನು ಮಾಡ್ತಾರೆ ವೀಡಿಯೋ ಮಾಡ್ತಿದ್ದೀನಿ. ಕಸ್ಟಮರು ತುಂಬ ಕನ್ಫ್ಯೂಸಲ್ಲಿದ್ದರು ಹಾರ ಆರ್ಡರ್ ಮಾಡುವಾಗ. ಅಂದರೆ ಕನ್ಫ್ಯೂಸನ್ ಅಂದರೆ ಏನಂದ್ರೆ ಅವರು ಡಿಸೈನ್ ಸೆಲೆಕ್ಟ್ ಮಾಡೋದ್ರಲ್ಲಿ ತುಂಬ ಕನ್ಫ್ಯೂಸ್ ಆಗಿದ್ದರು. ಫಸ್ಟ್ ಒಂದು ಹಾರ ತೋರಿಸಿದ್ರು, ಈ ಥರ ಸೇಮ್ ಟು ಸೇಮ್ ಬರಬೇಕು, ಏನು ಚೇಂಜಸ್ ಇರಬಾರ್ದು ಅಂತೇಳಿ ಒಂದು ಹಾರನ ಕಳಿಸ್ಕೊಟ್ರು. ಮತ್ತೆ ಒಂದು ಎರಡು ಮೂರು ದಿನ ಎರಡು ಎರಡು ಮೂರು ದಿನ ಬಿಟ್ಟು ಮತ್ತೆ ಇನ್ನೊಂದು ಡಿಸೈನ್ ಕಳಿಸ್ಕೊಟ್ರು. ಸರ್ ಅದಕ್ಕೇನೆ ಇದು ಚೆನ್ನಾಗಿ ಅನಿಸಿದೆ, ಇದು ಮಾಡ್ತೀರಾ ಅಂತೇಳಿ ಸರಿ ಅಂತೇಳಿ ಇದನ್ನೇ ಮಾಡೋಣ. ಮತ್ತೆ ಅದು ಮಾಡೋಣ ಅನ್ನೋಷ್ಟರೊಳಗೆ ಮತ್ತೆ ಇನ್ನೊಂದು ಕಳಿಸ್ತಾರೆ. ಈ ಥರ ಫುಲ್ ಕನ್ಫ್ಯೂಸಲ್ಲಿದ್ದರು ಅವ್ರು. ಇಲ್ಲೊಂದು ಪಿಕಾಕ್ ಒಂದು ಚೇಂಜ್ ಮಾಡೋಕ್ಕೆ ಹೇಳಿದರು, ಮತ್ತು ಡಾ ಲಕ್ಷ್ಮೀ ಡಾಲರ್ನ ನಾನೇ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಇದೊಂದಾಯಿತು. ಕಂಪಲ್ಸರಿ ಇದು ಬೀಡ್ಸ್ ಇರಬೇಕು ಅಂತ ಹೇಳಿದ್ರು. ಕೆಳಗಡೆ ಗ್ರೀನ್ ಬೀಡ್ಸ್ ಇದೆಯಲ್ಲ, ಬೀಡ್ಸ್ ಬೀಡ್ಸ್ ಇರಲೇಬೇಕು ಅಂತ ಹೇಳಿದ್ರು, ಅದು ಮಾಡಿದೆ. ಮತ್ತು ಇಲ್ಲೊಂದು ಗ್ರೀನ್ ಸ್ಟೋನ್ ಇದೆ, ಇದು ಇರಬೇಕು ಅಂತ ಹೇಳಿದ್ರು. ಸೇಮ್ ಟು ಸೇಮ್ ಏನಿದೆ ಅದು ಹೇಳಿದ್ದಾರೆ. ಕಸ್ಟಮರ್ ಹೇಳಿದ್ದೇನೆಂದರೆ ಹದಿನೆಂಟು ಇಂಚ್ ಹದಿನೆಂಟು ಇಂಚ್ ಇದ್ದರೆ ಸಾಕು ಅಂತೇಳಿ ಹೇಳಿದರು. ನಾನು ಯಾವುದಕ್ಕೂ ಇರಲಿ ಅಂತೇಳಿ ಇನ್ನೂ ಒಂದು ಇಂಚ್ ಅಷ್ಟು ಜಾಸ್ತಿನೇ ಮಾಡ್ತಿದ್ದೀನಿ. ಯಾಕಂದರೆ ಕಸ್ಟಮರು ಲಾಸ್ಟ್ ಟೈಮು ಒಬ್ಬರು ನನಗೆ ಕಸ್ಟಮರ್ ಸಜೆಸ್ಟ್ ಮಾಡಿದ್ರು, ಇಲ್ಲ long hara ಅಂದರೆ ಸ್ವಲ್ಪ ಉದ್ದ ಇದ್ರೇ ಚೆನ್ನಾಗಿರುತ್ತೆ, ತುಂಬ ಶಾರ್ಟ್ ಇದ್ದರೆ ಚೆನ್ನಾಗಿರಲ್ಲ, ತುಂಬ ಸಣ್ಣ ಇರೋರ್ಗಾದರೆ ಸರಿಯಾಗುತ್ತೆ, ಈ ಥರ ಲಕ್ಷ್ಮೀ ಕಾಸು ಇವೆಲ್ಲ ಬಂದಾಗ ಸ್ವಲ್ಪ ಉದ್ದನೇ ಇರಬೇಕು ಅಂತ ಹೇಳಿದರು. ಅವ್ರು ಹೇಳಿದಾಗ ನನಗೆ ಅದು ಕರೆಕ್ಟ್ ಅನಿಸ್ತು. ಅದಕ್ಕೋಸ್ಕರ ನಾನು ಆವತ್ತಿಂದ ಎಲ್ಲನೂ ಹತ್ತೊಂಬತ್ತು ಇಂಚ್ ಇಡೋಕ್ಕೇ ನಾನು ಹೇಳ್ತಿದ್ದೀನಿ. ಹದಿನೆಂಟು ಇಂಚ್ ಇದ್ದರೆ ಸಾಕು, ಆದರೂ ಕೂಡ ಹತ್ತೊಂಬತ್ತು ನೋಡಿ ಇವಾಗ ಹತ್ತೊಂಬತ್ತು ಇಂಚ್ ಬಂದಿರೋದಕ್ಕೆ ಇಲ್ಲಿ ಕೆಳಗಡೆವರೆಗೂ ಬಂದುಬಿಟ್ಟಿದೆ. ಇದು ಮಾಮೂಲಿಯಾಗಿ ಹಾರ ಅಂದರೆ ನೋಡಿ ಇಷ್ಟವರೆಗೂ ಬರುತ್ತೆ, ಇಷ್ಟು ಬರುತ್ತೆ. ಇದು ಏನಂದ್ರೆ ಇವಾಗ ಕಾಣ್ತಿರೋದೆಲ್ಲ ಎಕ್ಸ್ಟ್ರಾನೇ. ಸುಮಾರು ಅಂದರೆ ಇಲ್ಲಿ ಇಲ್ಲಿ ಏನಿಲ್ಲ, ಇಲ್ಲಿ ಒಂದು ಎರಡು ಪೀಸ್ ಜಾಸ್ತಿ ಹಾಕಿರ್ತೀವಿ ಅಷ್ಟೇ ಹಿಂದ್ಗಡೆ. ಅದರಿಂದ ದೊಡ್ಡದಾಗಿ ತೂಕ ಏನು ಡಿಫ್ರೆನ್ಸ್ ಏನು ಆಗೋಗಲ್ಲ, ಆದರೆ ಒಂದೆರಡು ಗ್ರಾಮ್ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಬರೋಲ್ಲ, ಎಲ್ಲ ನೀಟಾಗಿ ಬಂದಿರುತ್ತೆ. ಮತ್ತು ಇದು ವಿಷಯ ಹಾರ ಬಂದು ಕಸ್ಟಮರ್ ಬಂದು ಐವತ್ತು ಗ್ರಾಮ್ ಹೇಳಿದ್ರು, ಐವತ್ತೆರಡು ಗ್ರಾಮ್ ಸಮಥಿಂಗ್ ಆಗಿದೆ ಇದು. ಇದು ಕೆಳಗಡೆ ಬೀಡ್ಸ್ ಇದೆ ಇಲ್ಲ, ಇದ್ರ ತೂಕ ಎಲ್ಲ ಮೈನಸ್ ಕೊಡ್ತೀನಿ, ಕನ್ಫ್ಯೂಸ್ ಆಗಬೇಡಿ. ಇದ್ರ ತೂಕ ಕೆಳಗಡೆ ಎಲ್ಲ ಬೀಡ್ಸ್ ಇದೆ ಅಂತೇಳಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಕೆಲವು ಅಂಗಡಿಗಳಲ್ಲಿ ಕೊಡಲ್ಲ, ಬೀಡ್ಸ್ ತೂಕನ ಕೊಡಲ್ಲ, ಇಲ್ಲ ಮೇಕಿಂಗ್ ಚಾರ್ಜ್ ಕಡಿಮೆ ಆಗ್ತೀವಿ, ಬೀಡ್ಸ್ ಚಾರ್ಜ್ ಮಾಡಲ್ಲ ಅಂತೇಳಿ ಹೇಳ್ತಾರೆ ಕೆಲವರು. ಅವರು ವ್ಯಾಪಾರ ಅವ್ರದ್ದು, ನಾನು ಅದನ್ನು ಏನು ಮಾಡೋಕ್ಕಾಗಲ್ಲ. ನಾನು ಮಾತ್ರ ಬೀಡ್ಸ್ ತೂಕ ವಾಪಸ್ ಕೊಡ್ತೀನಿ ಅಂದರೆ ಕರೆಕ್ಟಾಗಿ ಸ್ವಲ್ಪ ಡಿಫ್ರೆನ್ಸ್ ಬಂದರೆ ಬರ್ಬೋದು, ಪೂರ್ತಿ ಎಲ್ಲ ವಾಪಸ್ ಕೊಡ್ತೀನಿ ಅಂತ ನಾನು ಏನು ಹೇಳ್ತಿಲ್ಲ.
ಮತ್ತು ಇದು ಬಂದು ಕಸ್ಟಮರ್ ಬಂದುಬಿಟ್ಟು ಬರೀ ಡಾಲರ್ ಮಾತ್ರ ಹೇಳಿದರು. ನಾನು ಈ ಥರ ಗುಂಡುಗಳು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ಈ ಥರಕ್ಕೆ ನಾನು ಇದನ್ನು ಸುಮ್ಮನೆ ಈ ಥರ ನಿಮಗೆ ತೋರಿಸ್ಲಿಕ್ಕೋಸ್ಕರ ಇದಕ್ಕೆ ಗುಂಡು ಹಾಕಿದ್ದೀನಿ ಅಷ್ಟೇ. ಇದು ಬಂದು ಹನ್ನೆರಡು ಗ್ರಾಮ್ ಹೇಳಿದಾರಲ್ಲ, ಇವಾಗ ಇದೆಲ್ಲ ಮಾಡಿಸ್ಬೇಕಂದ್ರೆ ನಿಮಗೊಂದು ಒಂದು ಹದಿನೆಂಟು ಗ್ರಾಮಲ್ಲಿ ಆಗ್ಬೋದು. ಇದು ಸರಕ್ಕೆ ಗ್ರೀನ್ ಬೇಕಾದರೆ ಗ್ರೀನ್ ಹಾಕ್ಕೋಬೋದು, ರೆಡ್ ಬೇಕಾದರೆ ರೆಡ್ ಹಾಕ್ಬೇಕು ಹಾಕೋಬೋದು, ಮತ್ತು ಬ್ಲ್ಯಾಕ್ ಬೇಕಾದರೆ ಬ್ಲ್ಯಾಕ್ ಹಾಕ್ಕೋಬೋದು. ಈ ಥರ ಎಲ್ಲ ಕಲರ್ಸು ಬರುತ್ತೆ. ನೀವು ಯಾವ್ದು ಬೇಕು ಅಂದ್ಕೊಳ್ತೀರೋ ಅದನ್ನು ನೀವು ಹಾಕ್ಕೋಬೋದು. ಅದನ್ನು ಇದೇ ಹಾಕ್ಕೋಬೇಕು ಅದೇ ಹಾಕ್ಕೋಬೇಕು ಅಂತ ಏನಿರಲ್ಲ. ನಿಮ್ಗೆ ಏನು ಇಷ್ಟ ಬರುತ್ತೋ ಆ ಕಲರ್ ನೀವು ಹಾಕ್ಕೊಂಡು. ನಾನು ಸುಮ್ಮನೆ ಇದಕ್ಕೆ ಬ್ಲ್ಯಾಕ್ ಗುಂಡುಗಳು ಇದಕ್ಕೆ ರೆಡಿ ಇತ್ತು, ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಹಾಕಿ ಸುಮ್ಮನೆ ನಿಮ್ಗೆ ತೋರಿಸಿದ್ದೀನಿ. ಬೇಕಾದರೆ ನೀವು ಮೆರೂನ್ ಬೇಕಾದರೆ ಮೆರೂನ್ ಹಾಕ್ಕೋಬೋದು, ಪೈ ವೈಟ್ ಪರ್ಲ್ ಬರುತ್ತೆ, ಪರ್ಲ್ ಬೇಕಾದರೆ ಹಾಕ್ಕೋಬೋದು, ಗ್ರೀನ್ ಬೇಕಾದರೆ ಗ್ರೀನ್ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ ಅದು. ಈ ಥರ ಸರಗಳು ಬರುತ್ತೆ. ಸರಗಳು ಬಂದ್ಬಿಟ್ಟು ಒಂದು ಸರ ಬಂದು ಇನ್ನೂರೈವತ್ತು ರೂಪಾಯಿಗೆ ಮಾರ್ತೀನಿ ನಾನು. ಅಷ್ಟೇ, ಇನ್ನೂರೈವತ್ತು ರೂಪಾಯಿ ಸರ ಇದು. ಇದಕ್ಕೆ ನೀವು ಜಾಸ್ತಿ ಕಲರ್ಸ್ ಏನು ತೊಗೋಬೇಕಾಗಿಲ್ಲ, ಸಾಕು ಒಂದು ಎರಡು ಮೂರು ನಾಲ್ಕು ಸರ ತೊಗೊಂಡಿದ್ದೀರ ಅಂದರೆ ಸಾಕು. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ, ಸುಮಾರು ಅಂದರೆ ಒಂದು ಹತ್ತು ಹನ್ನೆರಡು ಕಲರ್ಸ್ ಬರುತ್ತೆ ಇದರಲ್ಲಿ. ಆದರೆ ಅವೆಲ್ಲ ಏನು ನೆಸಿಟಿ ಇಲ್ಲ, ಸರಿ ಬರೀ ಒಂದು ಎರಡು ಮೂರು ಕಲರ್ ಸಾಕು. ನಿಮ್ಗೆ ಏನಾದರೂ ಬೇಕಿದ್ರೆ ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ. ಇದು ವಿಷಯ. ಇದು ನೋಡ್ಕೊಳ್ಳಿ ನೀವು ಡಿಸೈನ್, ನಾನು ಕ್ಲೀನಾಗಿ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲನೂ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲೇ ಮಾಡಿರೋದು, ಯಾವುದು ಕೂಡ ಕಡಿಮೆ ಟಚಲ್ಲಿ ಯಾವುದು ಆರ್ಡ್ರ್ ತೊಗೊಳ್ಳಲ್ಲ. ಒಂದು ಮಾಂಗಲ್ಯ ಚೈನ್ ಬಿಟ್ಟು. ಇದು ಕಸ್ಟಮರು ಕೂಡ ಇವರು ಹೊಸ ಕಸ್ಟಮರ್, ಇಬ್ಬರು ಕೂಡ ಹೊಸ ಕಸ್ಟಮರು. ತುಂಬ ಜನ ಕಸ್ಟಮರ್ ಕನ್ಫ್ಯೂಸ್ ಆಗ್ತಿರ್ತಾರೆ, ಏನಂದರೆ ನಾವು ನಿಮ್ಮ ಹೆಸರು ಕೇಳ್ತಿರೋದು ಇವಾಗ ಬರೀ ನಿಮ್ಮಲ್ಲಿ ಯೂಟ್ಯೂಬಲ್ಲಿ ನೋಡಿ ನಿಮಗೆ ಹೆಂಗೆ ಆರ್ಡ್ರ್ ಮಾಡೋದು ಅಂತೇಳಿ ತುಂಬ ಜನ ಕೇಳ್ತಿರ್ತಾರೆ. ಅದಕ್ಕೆ ನಾನು ಏನು ಹೇಳಿ ಹೇಳಿ ನಿಮ್ಮನ್ನು ಹೆಂಗೆ ನಂಬಬೇಕು ಅಂದರೆ ನಾನು ಹೆಂಗೆ ನಂಬಲಿ? ಯಾವುದೋ ನಮಗೆ ಬ್ಯಾಕ್ಗ್ರೌಂಡ್ ಯಾವುದೋ ಬಂದು ಯಾವುದೋ ಒಂದು ಹೆಸರಿದೆ ಅಂತ ಆ ಥರ ಏನಿಲ್ಲ. ನಾನು ಸ್ಟಾರ್ಟ್ ಮಾಡಿ ಸುಮಾರು ಅಂದರೆ ಒಂದು ಏಳು ಎಂಟು ವರ್ಷ ಆಗ್ತಿದೆ. ಏಳು ಎಂಟು ಏಳು ಎಂಟು ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ತಿದ್ದೀನಿ. ನಾನು ಮಾಡಿರೋದೆಲ್ಲ ನಾನು ಬೇಕಾದರೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ ವೀಡಿಯೋಗಳೆಲ್ಲ, ನೀವು ವೀಡಿಯೋಗಳೆಲ್ಲ ನೋಡ್ಬೋದು ನೀವು. ನಾನು ಫಸ್ಟ್ ಸ್ಟಾರ್ಟಿಂಗಿಂದ ಮಾಡಿಲ್ಲ, ಇತ್ತೀಚೆಗೆ ಒಂದು ಒಂದು ಎರಡು ಮೂರು ವರ್ಷದಿಂದ ವೀಡಿಯೋಗಳು ಮಾಡ್ತಿದ್ದೀನಿ ಅಷ್ಟೇ. ಅದನ್ನು ನೀವು ನೋಡ್ಬೋದು ಬೇಕಾದ್ರೆ. ನಾನು ಎರಡು ಮೂರು ವರ್ಷದಿಂದ ಈಚೆಗೆಲ್ಲ ಮಾಡಿರೋದೆಲ್ಲ ವೀಡಿಯೋಸ್ ಎಲ್ಲ ಯಾವುದಾದ್ರೂ ಒಂದು ಕೆಲವು ಜ್ಯುವೆಲ್ರೀಸ್ ಮಿಸ್ ಆಗಿರುತ್ತೆ ಅಷ್ಟು ಬಿಟ್ಟರೆ ಸಾಮಾನ್ಯವಾಗಿ ಎಲ್ಲನೂ ಮಾಡೇ ಇರ್ತೀನಿ. ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ಬೋದು, ನಾವು ಮಾಡಿರೋದೆಲ್ಲ ಜ್ಯುವೆಲ್ರಿ ಎಲ್ಲ ಅದರಲ್ಲಿ ಇರುತ್ತೆ ಅಷ್ಟೇ. ಇನ್ನೇ ವಿಷಯ ಇನ್ನೇನಿಲ್ಲ. ನಾನು ಡೀಟೇಲಾಗಿ ಇದನ್ನು ತೋರಿಸ್ತೀನಿ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು. ಇನ್ನು ನಾನು ಹೇಳ್ತಿದ್ದೀನಿ, ನಮ್ಮ ಅಂಗಡಿಯಲ್ಲಿ ಯಾವುದೇ ಥರ ಸ್ಟಾಕ್ ಇರಲ್ಲ.
ನೀವು ಮೊದಲೇ ಫುಲ್ ಅಮೌಂಟ್ ಕೊಟ್ಬಿಟ್ಟು ಆರ್ಡ್ರ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ತುಂಬ ದೂರದಲ್ಲಿದ್ದೀರಾ, ನೀವು ಯಾರೋ ನನಗೇನು ಗೊತ್ತಿಲ್ಲ ಅನ್ನೋ ಥರ ಇದ್ದರೆ ಬೇಕಾದರೆ ಅಡ್ವಾನ್ಸ್ ಮಾಡಿದ್ರೆ ಒಂದು ಅರ್ಧ ಅಡ್ವಾನ್ಸ್ ಪೇ ಮಾಡಿಬಿಟ್ರೆ ಬೇಕಾದ್ರೆ ನಾನು ಮಾಡಿಸ್ಬಿಡ್ತೀನಿ. ಒಂದು ವಾರದಿಂದ ಹತ್ತು ದಿನ ಟೈಮ್ ಸಾಕಾಗುತ್ತೆ. ಜಾಸ್ತಿ ಅಂದರೂ ಒಂದು ಹದಿನೈದು ದಿನ ಅಷ್ಟೇ. ಅದರ ಒಳಗಡೆನೇ ನಿಮಗೆ ಡೆಲಿವರಿ ಕೊಟ್ಬಿಡ್ತೀನಿ. ಅದರಿಂದ ಏನಾದರೂ ಇದ್ದರೆ ಬಂದು ಧೈರ್ಯವಾಗಿ ಆರ್ಡ್ರ್ ಮಾಡಿ ಡೆಲಿವರಿ ತೊಗೊಳ್ಳಿ. ನಮ್ಮ ಅಂಗಡಿ ಬಂದು ಕೆ ಆರ್ ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಬೇ ಅನುಕೂಲ ಇದೆ ಅಲ್ಲಿ ಬಂದು ಆರ್ಡ್ರ್ ಮಾಡಿ ಡೆಲಿವರಿ ತೊಗೊಳ್ಳಿ. ಅಷ್ಟೇ, ಇನ್ನೇನು ಹೇಳಿ ಹೇಳೋಕ್ಕೆ ಇನ್ನೇನು ನೆನಪು ಬರ್ತಿಲ್ಲ ಅಷ್ಟೇ. ಸರಿನಾ? ಏನೋ ಹೇಳಬೇಕು ಅಂತಿದೆ, ಆದರೆ ಇನ್ನೇನು ಹೇಳೋಕ್ಕೆ ನೆನಪಿಲ್ಲ. ಹೇಳಿರೋದೇ ಹೇಳಿರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ನೋಡ್ಕೊಳ್ಳಿ ಒಂದ್ಸಲ, ವಿಡಿಯೋ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಾನು ಮಾಡ್ತಿರೋ ಹೊಸ ಹೊಸ ಜ್ಯುವೆಲ್ರಿ ಎಲ್ಲ ವೀಡಿಯೋ ಆದಷ್ಟು ವೀಡಿಯೋಗಳು ಮಾಡಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಅದು ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾಡಿಸ್ಕೋಬೋದು. ಮತ್ತು ನೀವು ನಿಮಗೆ ಜ್ಯುವೆಲ್ರಿ ನೆಸಿಟಿ ಇಲ್ಲ ಅಂದರೆ ಪ್ಯೂರ್ ಗೋಲ್ಡ್ ಕೊಡಬೇಕಂದ್ರೂ ಕೂಡ ನಾನು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡನ್ನ ಕಟ್ ಮಾಡಿ ನಿಮ್ಗೆ ಕೊಡ್ತೀನಿ. ಕೆ ಜಿ ಬಾರಲ್ಲಿ ಇರೋ ಗಟ್ಟಿನ ನಿಮಗೆ ನಾನು ಕಟ್ ಮಾಡಿಕೊಡ್ತೀನಿ. ಹಂಡ್ರೆಡ್ ಗ್ರಾಮಲ್ಲಿ ಇರೋದು ನಾನು ಕಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಹಂಡ್ರೆಡ್ ಗ್ರಾಮಲ್ಲಿ ಅಂದರೆ ನೀವು ಟೆನ್ ಗ್ರಾಮ್ ಬಿಸ್ಕೆಟ್ ಕೊಡಿ, ಐದು ಗ್ರಾಮ್ ಬಿಸ್ಕೆಟ್ ಕೊಡಿ ಅಂದರೆ ಆ ಥರ ಕೊಡಲಿಕ್ಕಾಗಲ್ಲ. ಕೆ ಜಿ ಬಾರಲ್ಲಿ ಇರೋದನ್ನು ನಾನು ಕಟ್ ಮಾಡಿಕೊಡ್ತೀನಿ. ಇದು ವಿಷಯ. ತ್ರಿಬಲ್ ನೈನ್ ಗೋಲ್ಡ್ ಅಷ್ಟೇನಾ? ಮತ್ತು ಅಷ್ಟೇ, ಇನ್ನೇನಿಲ್ಲ. ಕಸ್ಟಮರು ಚೇಂಜಸ್ ಹೇಳಿದ್ದೇನೆಂದರೆ ಇಲ್ಲೊಂದು ಚೇಂಜಸ್ ಹೇಳಿದರು ಅವರು ಕ ಲಾಸ್ಟ್ ಟೈಮ್ ಡಿಸೈನ್ ಕೊಟ್ಟಿರೋದ್ರಲ್ಲಿ. ಮತ್ತು ಲಕ್ಷ್ಮಿ ಬಂದು ನಾನೇ ಹೇಳಿದ್ದೆ, ಲಕ್ಷ್ಮಿ ಅದರಲ್ಲಿ ಏನು ಅಷ್ಟು ಚೆನ್ನಾಗಿ ಕಾಣುತ್ತಿಲ್ಲ, ನಾನು ಬೇರೆ ಥರ ಲಕ್ಷ್ಮಿ ಹಾಕ್ತೀನಿ ಅಂತ ಹೇಳಿದ್ದೆ. ಸರಿ ಸರ್ ಬಾ ಮಾಡಿ ಅಂತ ಹೇಳಿದರು. ಯಾವುದೇ ಲಕ್ಷ್ಮಿ ನನಗೆ ಬಿಟ್ಟು ಹಾಕಿದ್ರು, ಈ ಥರನೇ ಮಾಡಿ ಅಂತ. ಏನು ಲಕ್ಷ್ಮಿದೇನು ಇರಲಿಲ್ಲ ಡಿಸೈನು. ನಾನು ಹೇಳಿದ್ದೆ ಕೆಲಸ ಕೆಲಸಗಾರಿಗೆ ನಾನು ಹೇಳಿದ್ದೆ ನೀಟಾಗಿರೋ ಲಕ್ಷ್ಮಿ ಹಾಕಿ, ಇದೇ ಹಾಕಬೇಕು ಅಂತ ಏನಿಲ್ಲ, ಡಿಸೈನ್ ಸ್ವಲ್ಪ ಚೇಂಜ್ ಬಂದರೂ ಪರವಾಗಿಲ್ಲ, ನೀಟಾಗಿರೋದನ್ನು ಹಾಕಿ ಅಂತ ಹೇಳಿದ್ದೆ. ಮತ್ತು ಬಂದು ಇದು ಬಂದು ರೆಡ್ಡು ಗ್ರೀನ್ ಬೀಡ್ಸ್ ಬಂದು, ಸಾರಿ ರೆಡ್ಡು ಗ್ರೀನ್ ಅಲ್ಲ, ಸಾರಿ ರೆಡ್ಡುನು ಮತ್ತು ಪರ್ಲ್. ಇದು ಕಸ್ಟಮರ್ ಕಂಪಲ್ಸರಿ ಈ ಥರ ಇರಲೇಬೇಕು ಅಂತ ಹೇಳಿದ್ರು. ಸರಿ ಮೇಡಮ್ ಆಯಿತು ಅಂತ ಹೇಳಿದ್ರು. ಮತ್ತು ಇದರ ತೂಕ ನಾನು ವಾಪಸ್ ಕೊಡ್ತೀನಿ, ಇದರದ್ದೇನು ನಾನೇನು ತೂಕ ಏನು ಇಟ್ಕೊಳ್ಳಲ್ಲ, ಇದು ವಿಷಯ. ಮತ್ತು ಇದು ನೀವು ನೋಡ್ಬೋದು, ಲಕ್ಷ್ಮಿ ಎಲ್ಲ ನಕಾಸ್ ವರ್ಕ್ ಆಗಿದೆ, ತುಂಬ ನೀಟಾಗಿ ಬಂದಿದೆ. ಎಂಬೋಸಿಂಗ್ ಎಲ್ಲ ಹಿಂಗೆ ನೋಡ್ಬೋದು ನೀವು, ಸೈಡಿಂದ ನೋಡ್ಬೋದು ಎಷ್ಟು ಎಂಬೋಸಿಂಗ್ ಬಂದಿದೆ ಅಂತ. ಅದು ತುಂಬ ಚೆನ್ನಾಗಿರುತ್ತೆ ಕಾರ್ವಿಂಗ್ ವರ್ಕು, ಎಂಬೋಸಿಂಗ್ ಎಲ್ಲ ಬಂದಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಲಕ್ಷ್ಮಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ. ಮತ್ತು ಕಂಟಿನ್ಯೂ ಆಗಿ ಡಿಸೈನ್ ಇದು ಒಂದೇ ಏನಲ್ಲ, ಇದು ಮತ್ತೆ ಚೇಂಜಸ್ ಆಗುತ್ತೆ ಬರ್ತಾ ಬರ್ತಾ. ನೋಡ್ಬೋದು ನೀವು ಲಕ್ಷ್ಮಿನ. ಇದು ಬಂದು ಉದ್ದ ಬಂದು ಹತ್ತೊಂಬತ್ತು ಇಂಚ್ ಮಾಡಿದ್ದೀನಿ, ಮಾಮೂಲಿಯಾಗಿ ಹದಿನೆಂಟು ಇಂಚ್ ಇದ್ದರೆ ಸಾಕು. ನಾನು ಯಾಕಂದರೆ ಕಸ್ಟಮರ್ ಸ್ವಲ್ಪ ಹೆವಿ ಇರ್ತ ಇಂಥವ್ರು ಹಾಕ್ಕೊಂಡಾಗ ಸ್ವಲ್ಪ ಹೆವಿ ಇರಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದೇನೆ. ಆದರೆ ಲಾಸ್ಟ್ ಟೈಮ್ ಒಬ್ಬರು ನನ್ನ ಕಸ್ಟಮರ್ ಹೇಳಿದ್ರು, ಇಲ್ಲ long hara ಅಂದರೆ ಸ್ವಲ್ಪ ಉದ್ದ ಇರಬೇಕು ಸರ್, ಇಲ್ಲಾಂದರೆ ಚೆನ್ನಾಗಿರಲ್ಲ, ಅದು ನೋಡಲಿಕ್ಕೆ ಶಾರ್ಟ್ ಬಂದರೆ ಹಂಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಅದು ಕರೆಕ್ಟ್ ಅನಿಸ್ತು. ಆದ್ದರಿಂದ ನಾನು ಆವತ್ತಿಂದನೇ ಎಲ್ಲನೂ ಹತ್ತೊಂಬತ್ತು ಇಂಚಿನ ಇಡೋಕ್ಕೆ ಹೇಳ್ತಿದ್ದೀನಿ ಕೆಲಸಗಾರಿಗೆ ಎಲ್ಲನೂ. ಹದಿನೆಂಟು ಯಾವುದೂ ಮಾಡಿಸಿಲ್ಲ ಈ ನಡುವೆ, ಎಲ್ಲನೂ ಎಲ್ಲನೂ ಹತ್ತೊಂಬತ್ತು ಇಂಚೇ ಮಾಡಿಸ್ತಿದ್ದೀನಿ. ಮತ್ತು ಇದು ಚೇಂಜಸ್ ಮಾಡಿರೋದು ಬಂದು ಪಿಕಾಕ್ ಬಂದು ಚೇಂಜಸ್ ಮಾಡಿದ್ವಿ, ನಾವೇ ಮಾಡಿರೋದು ಇದನ್ನೇ. ಅಂದರೆ ಫೋಟೋದಲ್ಲಿ ಸ್ವಲ್ಪ ಬೇರೆ ಥರ ಇತ್ತು, ಇದು ಚೆನ್ನಾಗಿರುತ್ತೆ ಪಿಕಾಕ್ ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದೀನಿ. ನೋಡ್ಬೋದು ನೀವು ಪಿಕಾಕ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಯಾಕಂದರೆ ಇದು ತುಂಬ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎರಡು ಥರ ಪಿಕಾಕ್ ಮಾಡಿದ್ದಾರೆ ಇಲ್ಲಿ. ಇದು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಕೆಲಸಗಾರ ಇದು ಹಾಕಿದ್ದಾರೆ, ಚೆನ್ನಾಗಿದೆ. ಮತ್ತು ಈ ಕಲ್ಲಿದೆಯಲ್ಲ, ಈ ಕಲ್ಲು ಯಾವತ್ತಿಗೂ ಬಿದ್ದೋಗಿ ಇದು ಫಿಟ್ಟಿಂಗ್ ಆಗೋಗಿರ್ತವೆ. ಮತ್ತು ಇದು ಕಲ್ಲಿನ ತುಕ್ಕು ಕೂಡ ವಾಪಸ್ ಕೊಡ್ತೀನಿ, ಇದು ಹೇಳಿದ್ದೀನಿ ನಿಮಗೆ. ಇದು ಫೋಟೋದಲ್ಲಿ ಅಷ್ಟು ಬ್ಲ್ಯಾಕಾಗಿ ಏನು ಕಾಣ್ತಿಲ್ಲ, ನೀವು ನೋಡ್ಬೋದು. ಆದರೆ ಒರಿಜಿನಲಾಗಿ ಹೇಳಬೇಕಂದ್ರೆ ಇದು ಮಾಮೂಲಿ ಕಲರ್ಗಿಂತ ಸ್ವಲ್ಪ ಬ್ಲ್ಯಾಕ್ ಮಾಡಿದ್ದೀವಿ, ಇದು ಅದು ನಿಮಗೆ ಗೊತ್ತಾಗ್ತಿಲ್ಲ ಫೋಟೋದಲ್ಲಿ. ವಿಡಿಯೋದಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ರೆಡ್ಡಿಶ್ ಬರೋದ್ರಿಂದ ಆ ಥರ ಕಾಣ್ತಿದೆ ನೋಡಿ. ಇದು ಉದ್ದ ಇರೋದಕ್ಕೆ ಏನಾಗ್ತಿದೆ ಅಂದರೆ ಹಿಂದ್ಗಡೆಯಿಂದ ಹಾಕಬೇಕಾಗ್ತಿದೆ, ಇಷ್ಟು ಹಿಂದಕ್ಕೆ ಏನು ಹಾಕೋಬಾರ್ದು ಯಾವತ್ತೂ ಅಷ್ಟೇ. ನಾನು ಹೇಳ್ತೀನಿ, ತೋರಿಸ್ತೀನಿ ಇದು ಒಂದು ನಿಮಿಷ. ನೀವು ನೋಡ್ತೀರಾ ಇಲ್ಲಿ ನೆಕ್ಲೆಸ್ ಬಂದಮೇಲೆ ಏನಾಗುತ್ತೆ ಅಂದರೆ ಇದು ಇಲ್ಲಿಂದ ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ. ತುಂಬ ಜನ ಏನು ಮಾಡ್ತಾರೆ, ನೆಕ್ಲೆಸ್ಸು ಇಲ್ಲಿಗೆ ಹಾಕೊಂಡು ಬಿಟ್ಟಿರ್ತಾರೆ, ಈ ಸರನ ಹಾರನ ಎತ್ತಿ ಇಲ್ಲಿ ಹಾಕೊಂಡು ಬಿಟ್ಟಿರ್ತಾರೆ. ಹಂಗೆ ಮಾಡಬಾರ್ದು. ಹಾರ ಸ್ವಲ್ಪ ಡೌನ್ಗೆ ಇರಬೇಕು, ನೆಕ್ಲೆಸ್ಸು ಸ್ವಲ್ಪ ನೆಕ್ಕಿಗೆ ಕರೆಕ್ಟಾಗಿ ಕೂತ್ಕೊಂಡಂಗೆ ಇರಬೇಕು. ಇದು G seven ಅಂತ ನಮ್ಮ ಅಂಗಡಿ ಸೀಲ್ ಹಾಕಿದ್ದಾರೆ. ಮತ್ತು ಇದ್ರ ಮೇಲೇ ಹಾಲ್ ಮಾರ್ಕ್ ಮಾಡಿದ್ದಾರೆ. ಮತ್ತು ಇದಕ್ಕೆ ನಾನು ಹಿಂದ್ಗಡೆ ಥ್ರೆಡ್ ಹಾಕ್ಸಿದ್ದೀನಿ, ಯಾಕಂದರೆ ಥ್ರೆಡ್ ಆದ್ರೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬ್ಯಾಕ್ ಚೈನ್ ಬಂದರೆ ಏನೂ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ, ಹಾಕ್ಕೊಂಡ್ರೆ ಕಂಫರ್ಟ್ ಕೂಡ ಇರಲ್ಲ. ಈಗ ಕಾಣಿಸ್ತಿದೆ ನೋಡಿ, ಬ್ಲ್ಯಾಕಾಗಿ ಕಾಣಿಸ್ತಿದೆ ಅಲ್ಲ. ಈಗ ಇದು ಸ್ವಲ್ಪ ಬ್ಲ್ಯಾಕ್ ಶೇಡ್ ಮಾಡಿದ್ದೀವಿ. ಕಸ್ಟಮರ್ ಹೇಳಿದ್ರು ಅದೇ ಕೆಲಸ ನಮಗೆ ಬ್ಲ್ಯಾಕ್ ಶೇಡ್ ಅಂತೇಳಿ. ಚೆನ್ನಾಗೇ ಇದೆ ಬ್ಲ್ಯಾಕ್ ಶೇಡ್, ಚೆನ್ನಾಗಿಲ್ಲದೆ ಏನಿಲ್ಲ, ಚೆನ್ನಾಗಿದೆ. ಮತ್ತು ಈ ಲಕ್ಷ್ಮಿ ಡಾಲರ್ ನೋಡ್ಬೋದು. ನಾನು ಇದು ಸ ಗುಂಡುಗಳು ಬಂದು ನಾನು ಸುಮ್ಮನೆ ಇದು ನನ್ನ ಹತ್ರ ಇರೋ ಗುಂಡುಗಳು ಸುಮ್ಮನೆ ನಿಮ್ಗೆ ಹಾಕಿ ತೋರಿಸ್ತಿದ್ದೀನಿ. ಕಸ್ಟಮರ್ ಹೇಳಿದ್ದು ಬರೀ ಡಾಲರ್ ಮಾತ್ರನೇ. ಡಾಲರು ಕಸ್ಟಮರೇ ಸೆಲೆಕ್ಟ್ ಮಾಡಿದ್ದು. ಕಸ್ಟಮರ್ ಏನು ಹೇಳಿದ್ರು, ಇದು ಲಕ್ಷ್ಮಿನ ಅವರು ನನಗೆ ಚಾಯ್ಸ್ ಬಿಟ್ಟಿದ್ರು, ಚೆನ್ನಾಗಿರೋ ಲಕ್ಷ್ಮಿ ಹಾಕ್ಕೊಡಿ ನೀವೇ ಅಂತೇಳಿ. ಯಾಕಂದರೆ ಡಾಲರಲ್ಲಿ ಇರೋದೇ ಲಕ್ಷ್ಮಿ, ಲಕ್ಷ್ಮಿನೇ ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶದಿಂದ ನಾನು ಲಕ್ಷ್ಮಿ ಚೆನ್ನಾಗಿರೋದು ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನು ಹಾಕಿ ಅಂತೇಳಿ ಕೆಲಸಗಾರಿಗೆ ಹೇಳಿದ್ದೆ. ಹಂಗಾಗಿ ಅವರು ಇಷ್ಟ ಬಂದಿರೋದನ್ನು ಅವ್ರು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಲಕ್ಷ್ಮಿ.
ಮತ್ತು ಕಸ್ಟಮರ್ ಇಲ್ಲಿ ಕೆಳಗಡೆ ಗುಂಡುಗಳಿರಬೇಕು ಚಿನ್ನದ್ದು ಅಂತ ಹೇಳಿದ್ರು, ಅದನ್ನೇ ಹಾಕ್ಸಿದ್ದೀನಿ. ತೂಕ ಬಂದು ಕಸ್ಟಮರ್ ಒಂದು ಹತ್ತು ಗ್ರಾಮ್ ಹೇಳಿದ್ರು, ಇದು ಒಂದು ಹನ್ನೆರಡು ಗ್ರಾಮ್ ಆಗಿದೆ. ಅದಕ್ಕೆ ನಾನು ಏನು ಮಾಡಲಿಕ್ಕೂ ಆಗಲ್ಲ, ನನ್ನ ಕೈಯಲ್ಲಿಲ್ಲ ಆಪ್ಷನ್ ಅದು. ಯಾಕಂದರೆ ನಾನು ಚೆನ್ನಾಗಿ ಬರಬೇಕು ಅಂತ ಹೇಳಿ ಬಿಟ್ಟಾಕಿರ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಕೆಲಸಗಾರರು ಸರಿ ಅಂತ ಹೇಳ್ಬಿಟ್ಟು ಅವ್ರು ಇಷ್ಟ ಬಂದಂಗೆ ಅವ್ರು ಚೆನ್ನಾಗೇ ಮಾಡಿರ್ತಾರೆ. ಇಷ್ಟ ಬಂದಂಗೆ ನೆಗ್ಲೆಕ್ಟ್ ಆಗಲ್ಲ, ತುಂಬ ನೀಟಾಗಿ ಇಂಟ್ರೆಸ್ಟಾಗಿ ಮಾಡಿರ್ತಾರೆ. ನಾನು ನಾನು ಹೇಳಿರ್ತೀನಿ, ಇವಾಗ ನನಗೆ ನಾನು ಭರವಸೆ ಕೊಟ್ಟ ಮೇಲೆ ಅವ್ರಿಗೆ ಇಲ್ಲ ನೀವು ಸ್ವಲ್ಪ ತೂಕ ಜಾಸ್ತಿ, ತೂಕದ ಬಗ್ಗೆ ನೋಡಬೇಡಿ, ಫಿನಿಶಿಂಗ್ ಚೆನ್ನಾಗಿರಲಿ ಅಂತ ಹೇಳಿದಾಗ ಅವರು ಧೈರ್ಯವಾಗಿ ಇಲ್ಲ ಬಿಡಿ ನಮ್ಮ ಮಾತು ಕೇಳ್ತಾರೆ ಅನ್ನೋ ಉದ್ದೇಶದಿಂದ ಅವ್ರು ಚೆನ್ನಾಗಿರೋದನ್ನೇ ನನಗಿಂತ ಜಾಸ್ತಿ ಅವರೇ ಯೋಚನೆ ಮಾಡಿ ಮಾಡಿರ್ತಾರೆ. ಮತ್ತು ನಾನು ಹೇಳೋದಷ್ಟೇ, ಇದು ಏನಂದರೆ ಈ ಸರಗಳು ಬಂದುಬಿಟ್ಟು ಬರೀ ಒಂದು ಸರ ಬಂದು ಕೇವಲ ಇನ್ನೂರ ಐವತ್ತು ರೂಪಾಯಿ, ಅಂದರೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ, ಗ್ರೀನ್ ಬೀಡ್ಸ್ ಬೇಕಿದ್ರೆ, ಅಂದರೆ ಇದನ್ನು ಸಪ್ರೇಟಾಗಿ ಬೇಕಿದ್ರೆ ನಾನು ಕೊಡ್ತೀನಿ. ಆದರೆ ಇದು ನಾನು ಹೇಳೋದು ಈ ಥರ ಸರಕ್ಕೆ ಹಾಕೋಬೇಕು ಅಂದರೆ ಮಾತ್ರ ಒಂದು ನಾಲ್ಕೈದು ಕಲರ್ ತೊಗೊಳ್ಳಿ ಸಾಕು. ನಾಲ್ಕು ಕಲರ್ ಕೂಡ ಜಾಸ್ತಿನೇ, ಮೂರು ಕಲರ್ ಸಾಕು. ಬ್ಲ್ಯಾಕು, ಮೆರೂನು, ಗ್ರೀನು ಇಷ್ಟೇ ಸಾಕು, ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬ್ಲ್ಯಾಕ್ ಆಗಿರ್ಬೋದು, ಮೆರೂನು, ಗ್ರೀನು. ನನ್ನ ಪ್ರಕಾರ ಬ್ಲ್ಯಾಕು ಮತ್ತು ಗ್ರೀನು ತುಂಬ ಚೆನ್ನಾಗಿ ಕಾಣುತ್ತೆ. ಮೆರೂನ್ ಕೂಡ ಚೆನ್ನಾಗೇ ಇರುತ್ತೆ. ನೆಕ್ಸ್ಟ್ ಆಪ್ಷನ್ ಮೆರೂನ್, ಇದು ವಿಷಯ. ಎಲ್ರಿಗೂ ನಾನು ಹೇಳೋದಷ್ಟೇ, ಪದೇ ಪದೇ ಡಿಸೈನ್ಗಳ ಬಗ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ. ನೀವು ಹೇಳಿ ಬಿಟ್ಟಾಕಿ ಸರ್ ನಮಗೆ ಚೆನ್ನಾಗಿರೋದು ಮಾಡಿಕೊಡಿ ಅಂತ ಹೇಳಿದ್ರೆ ನಾನು ಚೆನ್ನಾಗಿ ನಿಮಗಿಂತ ನೀವು ಹೆಂಗೆ ಯೋಚನೆ ಮಾಡ್ತೀರೋ ಅದಕ್ಕಿಂತ ಜಾಸ್ತಿ ನಾನು ಯೋಚನೆ ಮಾಡ್ತೀನಿ. ಯಾಕಂದರೆ ನೀವು ಅಷ್ಟಷ್ಟು ಅಮೌಂಟ್ನ ನನಗೆ ಕೊಟ್ಟಿರ್ತೀರ. ಇವಾಗ ಮ ಲಕ್ಷಗಟ್ಟಲೆ ನೀವು ಆರ್ಡ್ರ್ ಮಾಡುವಾಗ ಅದನ್ನು ಬೇಜವಾಬ್ದಾರಿಗೆ ಯಾವುದೋ ಒಂದು ಡಿಸೈನ್ ಮಾಡಿಬಿಟ್ಟು ನಾವೇನು ಹಾಕೋಕ್ಕೆ ಹೋಗಲ್ಲ. ಕೆಲಸಗಾರರು ಅಷ್ಟೇ ಯಾವುದೋ ಒಂದು ಮಾಡಿಬಿಡೋಣ ಅಂತಿರಲ್ಲ, ಅವ್ರಿಗೂ ನೋಡಿರ್ತಾರಲ್ಲ, ನಮಗಿಂತ ಜಾಸ್ತಿ ಕೆಲಸಗಾರರು ನೋಡ್ತಿರ್ತಾರೆ, ಯಾವುದು ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾವ್ದು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ಹಂಗಾಗಿ ಆಪ್ಷನ್ ಅವ್ರಿಗೆ ಬಿಡೋದು ಒಂದು ಲೆಕ್ಕದಲ್ಲಿ ತುಂಬ ಒಳ್ಳೆಯದು. ಅವಾಗ ಅವರೇ ತುಂಬ ಚೆನ್ನಾಗಿರೋದು ಅವರೇ ಸೆಲೆಕ್ಟ್ ಮಾಡ್ತಾರೆ. ಇದು ಉದ್ದ ಎಳೆಯಲ್ಲ, ಇದು ಬಂದು ಏಯ್ಟೀನ್ ಇಂಚಸ್ ಇರುತ್ತೆ. ಇದು ಬ್ಲ್ಯಾಕ್ ಕಾಣ್ತಿದೆಯಲ್ಲ, ಇದು ಏಯ್ಟೀನ್ ಇಂಚ್ ಬರುತ್ತೆ, ಸಾಕು. ಇದು ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಗುಂಡುಗಳು ಬೇಕಾದರೆ ಇಲ್ಲಿ ನಾನು ಹಾಕಿದ್ದೀನಿ, ಅಲ್ಲಿ ಗುಂಡುಗಳಿಲ್ದಿರೋ ಬರೀ ಸರ ಮಾತ್ರನೂ ಹಾಕ್ಕೋಬೋದು. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗುಂಡುಗಳು ಹಾಕಿದ್ರೆ ಸ್ವಲ್ಪ ಲುಕ್ ಬರುತ್ತೆ. ಓಕೆ, ಅಷ್ಟೇ. ನಾನು ತೋರಿಸ್ತಾನೇ ಇರ್ತೀನಿ, ನೀವು ನೋಡ್ತಾನೇ ಇರ್ತೀರ ಅಷ್ಟೇ. ಇದು ಏನಂದರೆ ಕೆಲಸಗಾರರು ಏನು ಮಾಡ್ತಾರೆ ಅಂದರೆ, ಇವಾಗ ನಾವು ಒಂದು ಡಿಸೈನ್ ಕೊಟ್ಟಿರ್ತೀವಲ್ಲ, ಅವ್ರು ಏನು ಅಬ್ಸರ್ವ್ ಮಾಡಲ್ಲ, ನಾವು ಏನು ಹೇಳ್ತೀವೋ ಅದನ್ನು ಬರ್ಕೊಂಡು ಬಿಡ್ತಾರೆ. ಬರ್ಕೊಂಡು ಅದಕ್ಕೆ ತಕ್ಕಂಗೆ ಮಾಡ್ತಾರೆ ಹೊರತು ಅವರು ಡಿಸೈನ್ ಚೇಂಜ್ ಮಾಡ್ಲಿಕ್ಕೆ ಹೋಗಲ್ಲ.